ಯೋಗ ಮತ್ತು ಫಿಟ್ನೆಸ್ ವಿಭಾಗದಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ಸಾಕಷ್ಟು ಜನರಿಗೆ ಒಂದು ಪ್ರೇರಣೆಯನ್ನ ನೀಡಿರುವಂತ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ಮೊದಲಿಗೆ ನಾವು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ ಕಾವ್ಯ ಶಾಸ್ತ್ರಿ ಅವರನ್ನ. ಭೂಮಿಕಾ ದೇಶಪಾಂಡೆ ಅವರು ವೇದಿಕೆಗೆ ಬರಬೇಕು. ಡಾಕ್ಟರ್ ಪದ್ಮಾವತಿ ಟಿ ರಾಥೋಡ್ ಅವರು ವೇದಿಕೆಗೆ ಆಗಮಿಸಬೇಕು. ವಿದ್ಯಾ ಬಿ ಎಸ್ ಅವರನ್ನ ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ಶಶಿರೇಖಾ ಅವರನ್ನ ಬರ್ಮಾಡ್ಕೊಳ್ತಾ ಇದೀವಿ. ಲತಾಶ್ರೀ ಡಿ ವಿ ಅವರು ವೇದಿಕೆಗೆ ಬರಬೇಕು. ವಿವೇಕ್ ಮಾಚಯ್ಯ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಸಂದೀಪ್ ದೇವಡಿಗ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಭರತ್ ಗೌಡ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ವಿಶೇಷವಾಗಿ ಇವತ್ತು ವೇದಿಕೆ ಮೇಲಿರುವಂತ ಎಲ್ಲ ಇನ್ಫ್ಲೂಯೆನ್ಸರ್ಸ್ಗೆ ಯೋಗ ಮತ್ತು ಫಿಟ್ನೆಸ್ ಮೂಲಕ ಅವರು ಅವರ ಫಾಲೋವರ್ಸ್ಗಾಗಿರ್ಬೋದು, ಸೋಷಿಯಲ್ ಮೀಡಿಯಾ ಮೂಲಕ ಇನ್ಫ್ಲೂಯೆನ್ಸ್ ನ ಮಾಡಿದ್ದಾರೆ. ಇದನ್ನ ಗುರುತಿಸಿ Santosh Lad ಫೌಂಡೇಶನ್ ವತಿಯಿಂದ ಅವರೆಲ್ಲರಿಗೂ ಸ್ಪೆಷಲ್ ಅವಾರ್ಡ್ಸ್ ಅನ್ನ ನೀಡಿ ಗೌರವಿಸ್ತಾ ಇದ್ದಾರೆ.